ಮಾತಾಡಲ್ಲ ಬಿಡು, ಮಾತಾಡಲ್ಲ ಬಿಡು.
ಸರ್, ಈ ಈ ಪ್ರಕರಣ ಅಷ್ಟು ಶುರುವಾದಾಗ ತಾವು ಕೂಡ ಇವ್ರ ವಿರುದ್ಧ ಒಂದು ಯುದ್ಧ ಸಾರಿದ್ರಿ. ರೇವಣ್ಣ ಕುಟುಂಬ ವಿರುದ್ಧ ಸ್ಟಾರ್ಟಿಂಗು ಬಹಿರಂಗವಾಗಿ ಹೇಳಿಕೆ ಕೊಟ್ಟಿದ್ದೆ ತಮ್ಮಿಂದ ಶುರುವಾಗಿದ್ದು. ಏನ್ ಹೇಳ್ತೀರಾ ಈಗ ಈ ಪ್ರಕರಣ ಒಂದು ನಾಲ್ಕು ಪ್ರಕರಣದಲ್ಲಿ ಒಂದನೇದು ಇದಾಗಿದೆ.
ನಾನು ಇವತ್ತಲ್ಲ, ಸುಮಾರು ಹತ್ತು ವರ್ಷದಿಂದ ಅವರ ಕುಟುಂಬ, ರೇವಣ್ಣ ಕುಟುಂಬದ ವಿರುದ್ಧ ನಾನು ಹೇಳ್ತಲೇ ಬರ್ತಾ ಇದ್ದೀನಿ. ಅವರು ಹಲವಾರು ಅಕ್ರಮ ಚಟುವಟಿಕೆಯಲ್ಲಿ ಭಾಗಿಯಾಗಿದ್ದಾರೆ, ತನ್ನ ಅಧಿಕಾರ ದುರುಪಯೋಗ ಮಾಡ್ಕೊತಾ ಇದ್ದಾರೆ, ಅಲ್ಲಿ ಹಣಬಲದಿಂದ ಕೊಂಡ್ಕೊತಾ ಇದ್ದಾರೆ. ಅಲ್ಲಿ ಇದರಿಂದ ಈ ಜಿಲ್ಲೆಯಲ್ಲಿ ಅಶಾಂತಿ ಪ್ರಾರಂಭವಾಗಿತ್ತು ಅಂತ ಹೇಳಿ ನಾನು ಮೊದಲಿಂದಲೇ ಹೇಳ್ತಾ ಇದ್ದೀನಿ. ಯಾವುದು ಕೂಡ ನಾನು ಹಿಂದೆ ಹೋಗೋದು ಹೋಗೋದಿಲ್ಲ. ಬಟ್ ಆದರೆ ಇವತ್ತಿನ ತೀರ್ಪೇನಿದೆ ಅಂತ ಅಂದರೆ, ಅವರು ಯಾವ ಮಟ್ಟದ ಅಧಿಕಾರ ದುರುಪಯೋಗ ಮತ್ತು ತನ್ನ ಹಣಬಲ ಉಪಯೋಗಿಸಿದ್ರು ಕೂಡ ಏನು ಉಪಯೋಗ ಆಗ ಆಗಲ್ಲ ಅನ್ನೋದಕ್ಕೆ ಒಂದು ಸರಿಯಾದ ನಿದರ್ಶನವಾದಂಥ ತೀರ್ಪು ಬಂದಿದೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ ನಾನು.
ಸರ್, ತೀರ್ಪು ಬಂದಿದ್ದಿಲ್ಲ, ಎಷ್ಟು ಶಿಕ್ಷೆ ಗರಿಷ್ಠ ಕನಿಷ್ಠ ಆಗ್ಬೋದು ಸರ್?
ಸರ್, ನಾನು ಒಬ್ಬ ವಕೀಲನಾಗಿ ಕಾಮನ್ ಪೀಪಲ್ ಆಗಿ ಮಾತನಾಡ್ಬೋದಿತ್ತು. ನಾನಲ್ಲಿ ಘನವೆತ್ತ ನ್ಯಾಯಾಲಯಕ್ಕೆ ಇರುವಂಥದ್ದು ವಿವೇಚನೆಗೆ ಬಿಟ್ಟಂಥದ್ದು. ಯಾವ ಹಂತದಲ್ಲಿ ವಿಚಾರಣೆ ಸಂದರ್ಭದಲ್ಲಿ ಸಾಕ್ಷ್ಯಾಧಾರಗಳನ್ನ ಕ್ರೋಢೀಕರಣ ಮಾಡಿಕೊಟ್ಟಿದ್ದಾರೆ, ಅಲ್ಲಿ ಯಾವ ಯಾವ ಆ್ಯಕ್ಟ್ ಕೆಳಗಡೆ ಅವರು ಸಾಬೀತುಪಡಿಸಿದ್ದಾರೆ, ಅಂದರೆ ದೂರುದಾರರಾಗಿರ್ಬೋದು ಮತ್ತು ವಿಚಾರಣಾಧಿಕಾರಿಗಳಾಗಿರ್ಬೋದು ಸಾಬೀತು ಸಾಬೀತುಪಡಿಸಿದ್ದಾರೆ, ಅದ್ರ ಮೇಲೆ ತೀರ್ಪು ಪ್ರಕಟ ಆಗ್ತದೆ. ಅಲ್ಲಿ ಮಿನಿಮಮ್ಮು ಮೂರು ವರ್ಷದಿಂದಲೂ ಕೂಡ ಜೀವಾವಧಿ ಶಿಕ್ಷೆ ಆಗುವಂಥ ಕೂಡ ಅವಕಾಶಗಳಿದೆ ಅಲ್ಲಿ. ಅದರಲ್ಲಿ ನಾವು ಯಾವುದೇ ರೀತಿ ಹೇಳಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಘನ ನ್ಯಾಯಾಲಯ ಕೊಡುವಂಥ ಒಂದು ತೀರ್ಪಿಗೆ ನಾವು ಕಾಯಬೇಕಾಗ್ತದೆ ಅಲ್ಲಿ.
ಸರ್, ಮುಂದಿನ ಹೋರಾಟ ಹೇಗಿರ್ತದೆ?
ಸರ್ ಈ
ಪ್ರಜ್ವಲ್ ರೇವಣ್ಣ ಅವರು ಕಾನೂನು ಮೇಲ್ಮನವಿ ಯಾವ ರೀತಿ ಇರುತ್ತೆ? ಕಾನೂನು ಕಾನೂನಾತ್ಮಕವಾಗಿ ಹೇಗೆ ಹೇಗಿರ್ತದೆ ಹೋರಾಟ?
ಖಂಡಿತ ಅವಕಾಶ ಇದೆ
ಯಾವ ರೀತಿ ಮಾಡ್ಬೋದು?
ನೋಡಿ. ಈಗ ಈಗ ಜನಪ್ರತಿನಿಧಿಗಳ ನ್ಯಾಯ ನ್ಯಾಯಾಲಯ ಮಾತ್ರ ತೀರ್ಪು ಕೊಟ್ಟಿರೋದು. ಇದರ ನಂತರ ತಾಂತ್ರಿಕವಾಗಿ ಪ್ರಜ್ವಲ್ ರೇವಣ್ಣನವರ ವಕೀಲರುಗಳು ಎಲ್ಲೆಲ್ಲಿ ಎಡವಿದ್ದಾರೆ ಮತ್ತು ಇವರು ಕೊಟ್ಟಂಥ ಕೆಲವು ಸಾಕ್ಷ್ಯಗಳನ್ನು ಎಲ್ಲಿ ಸರಿಯಾದ ಸಮರ್ಪಕವಾಗಿ ತಗೊಂಡಿಲ್ಲ, ಹಾಗಾಗಿ ಕೆಲವೆಲ್ಲ ವಿಚಾರಗಳನ್ನು ಇವರು ಕೂಡ ಮತ್ತೆ ಚಾಲೆಂಜ್ ಮಾಡೋದಕ್ಕೆ ಹೈಕೋರ್ಟಲ್ಲಿ ಅವಕಾಶ ಇದೆ ಇಲ್ಲಿ. ತದನಂತರ ಸುಪ್ರೀಂ ಕೋರ್ಟಲ್ಲಿ ಇದೆ ಇಲ್ಲಿ. ಸೊ ಇದು ಭಾಳ ವಿಶೇಷವಾದ ಪ್ರಕರಣ ಆಗಿರೋದ್ರಿಂದ ಹೈಕೋರ್ಟ್ ಕೂಡ ಅತಿ ಶೀಘ್ರದಲ್ಲಿ ವಿಚಾರಣೆಗಳನ್ನ ಮುಕ್ತಾಯಗೊಳಿಸ್ತಾರೆ ಅಂತ ನಂಬಿಕೆ ಇದೆ ಅಲ್ಲಿ.
ಸರ್, ಈ ಈ ಪ್ರಕರಣ ಅಷ್ಟು ಶುರುವಾದಾಗ ತಾವು ಕೂಡ ಇವ್ರ ವಿರುದ್ಧ ಒಂದು ಯುದ್ಧ ಸಾರಿದ್ರಿ. ರೇವಣ್ಣ ಕುಟುಂಬ ವಿರುದ್ಧ ಸ್ಟಾರ್ಟಿಂಗು ಬಹಿರಂಗವಾಗಿ ಹೇಳಿಕೆ ಕೊಟ್ಟಿದ್ದೆ ತಮ್ಮಿಂದ ಶುರುವಾಗಿದ್ದು. ಏನ್ ಹೇಳ್ತೀರಾ ಈಗ ಈ ಪ್ರಕರಣ ಒಂದು ನಾಲ್ಕು ಪ್ರಕರಣದಲ್ಲಿ ಒಂದನೇದು ಇದಾಗಿದೆ.
ನಾನು ಇವತ್ತಲ್ಲ, ಸುಮಾರು ಹತ್ತು ವರ್ಷದಿಂದ ಅವರ ಕುಟುಂಬ, ರೇವಣ್ಣ ಕುಟುಂಬದ ವಿರುದ್ಧ ನಾನು ಹೇಳ್ತಲೇ ಬರ್ತಾ ಇದ್ದೀನಿ. ಅವರು ಹಲವಾರು ಅಕ್ರಮ ಚಟುವಟಿಕೆಯಲ್ಲಿ ಭಾಗಿಯಾಗಿದ್ದಾರೆ, ತನ್ನ ಅಧಿಕಾರ ದುರುಪಯೋಗ ಮಾಡ್ಕೊತಾ ಇದ್ದಾರೆ, ಅಲ್ಲಿ ಹಣಬಲದಿಂದ ಕೊಂಡ್ಕೊತಾ ಇದ್ದಾರೆ ಅಲ್ಲಿ. ಇದರಿಂದ ಈ ಜಿಲ್ಲೆಯಲ್ಲಿ ಅಶಾಂತಿ ಪ್ರಾರಂಭವಾಗಿತ್ತು ಅಂತ ಹೇಳಿ ನಾನು ಮೊದಲಿಂದಲೇ ಹೇಳ್ತಾ ಇದ್ದೀನಿ. ಯಾವುದು ಕೂಡ ನಾನು ಹಿಂದೆ ಹೋಗೋದು ಹೋಗೋದಿಲ್ಲ. ಬಟ್ ಆದರೆ ಇವತ್ತಿನ ತೀರ್ಪೇನಿದೆ ಅಂತ ಅಂದರೆ, ಅವರು ಯಾವ ಮಟ್ಟದ ಅಧಿಕಾರ ದುರುಪಯೋಗ ಮತ್ತು ತನ್ನ ಹಣಬಲ ಉಪಯೋಗಿಸಿದ್ರು ಕೂಡ ಏನು ಉಪಯೋಗ ಆಗ ಆಗಲ್ಲ ಅನ್ನೋದಕ್ಕೆ ಒಂದು ಸರಿಯಾದ ನಿದರ್ಶನವಾದಂಥ ತೀರ್ಪು ಬಂದಿದೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ ನಾನು.
ಸರ್, ತೀರ್ಪು ಬಂದಿದಿಲ್ಲ, ಎಷ್ಟು ಶಿಕ್ಷೆ ಗರಿಷ್ಠ ಕನಿಷ್ಠ ಆಗ್ಬೋದು ಸರ್?
ಸರ್, ನಾನು ಒಬ್ಬ ವಕೀಲನಾಗಿ ಕಾಮನ್ ಪೀಪಲ್ ಆಗಿ ಮಾತನಾಡ್ಬೋದಿತ್ತು ನಾನಲ್ಲಿ. ಘನವೆತ್ತ ನ್ಯಾಯಾಲಯಕ್ಕೆ ಇರುವಂಥದ್ದು ವಿವೇಚನೆಗೆ ಬಿಟ್ಟಂಥದ್ದು. ಯಾವ ಹಂತದಲ್ಲಿ ವಿಚಾರಣೆ ಸಂದರ್ಭದಲ್ಲಿ ಸಾಕ್ಷ್ಯಾಧಾರಗಳನ್ನ ಕ್ರೋಢೀಕರಣ ಮಾಡಿಕೊಟ್ಟಿದ್ದಾರೆ, ಅಲ್ಲಿ ಯಾವ ಯಾವ ಆ್ಯಕ್ಟ್ ಕೆಳಗಡೆ ಅವರು ಸಾಬೀತುಪಡಿಸಿದ್ದಾರೆ, ಅಂದರೆ ದೂರುದಾರರಾಗಿರ್ಬೋದು ಮತ್ತು ವಿಚಾರಣಾಧಿಕಾರಿಗಳಾಗಿರ್ಬೋದು ಸಾಬೀತು ಸಾಬೀತುಪಡಿಸಿದ್ದಾರೆ, ಅದ್ರ ಮೇಲೆ ತೀರ್ಪು ಪ್ರಕಟ ಆಗ್ತದೆ. ಅಲ್ಲಿ ಮಿನಿಮಮ್ಮು ಮೂರು ವರ್ಷದಿಂದಲೂ ಕೂಡ ಜೀವಾವಧಿ ಶಿಕ್ಷೆ ಆಗುವಂತ ಕೂಡ ಅವಕಾಶಗಳಿದೆ ಅಲ್ಲಿ. ಅದರಲ್ಲಿ ನಾವು ಯಾವುದೇ ರೀತಿ ಹೇಳಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಘನ ನ್ಯಾಯಾಲಯ ಕೊಡುವಂಥ ಒಂದು ತೀರ್ಪಿಗೆ ನಾವು ಕಾಯಬೇಕಾಗ್ತದೆ ಅಲ್ಲಿ.
ಸರ್, ಮುಂದಿನ ಹೋರಾಟ ಹೇಗೆ ಸರ್?
ಸರ್ ಈ
ಪ್ರಜ್ವಲ್ ರೇವಣ್ಣ ಅವರು ಕಾನೂನು ಮೇಲ್ಮನವಿ ಯಾವ ರೀತಿ ಇರುತ್ತೆ? ಕಾನೂನು ಕಾನೂನಾತ್ಮಕವಾಗಿ ಹೇಗೆ ಹೇಗಿರ್ತಾರೆ ಹೋರಾಟ ಯಾವ ರೀತಿ ಮಾಡ್ಬೋದು?
ಖಂಡಿತ ಅವಕಾಶ ಇದೆ. ನೋಡಿ, ಈಗ ಈಗ ಜನಪ್ರತಿನಿಧಿಗಳ ನ್ಯಾಯಾಲಯ ನ್ಯಾಯಾಲಯ ಮಾತ್ರ ತೀರ್ಪು ಕೊಟ್ಟಿರೋದು. ಇದರ ನಂತರ ತಾಂತ್ರಿಕವಾಗಿ ಪ್ರಜ್ವಲ್ ರೇವಣ್ಣನವರ ವಕೀಲರುಗಳು ಎಲ್ಲೆಲ್ಲಿ ಎಡವಿದ್ದಾರೆ ಮತ್ತು ಇವರು ಕೊಟ್ಟಂಥ ಕೆಲವು ಸಾಕ್ಷ್ಯಗಳನ್ನು ಎಲ್ಲಿ ಸರಿಯಾದ ಸಮರ್ಪಕವಾಗಿ ತಗೊಂಡಿಲ್ಲ, ಹಾಗಾಗಿ ಕೆಲವೆಲ್ಲ ವಿಚಾರಗಳನ್ನು ಇವರು ಕೂಡ ಮತ್ತೆ ಚಾಲನೆ ಮಾಡೋದಕ್ಕೆ ಹೈಕೋರ್ಟಲ್ಲಿ ಅವಕಾಶ ಇದೆ ಇಲ್ಲಿ. ತದನಂತರ ಸುಪ್ರೀಂ ಕೋರ್ಟಲ್ಲಿ ಇದೆ ಇಲ್ಲಿ. ಸೊ ಇದು ಭಾಳ ವಿಶೇಷವಾದ ಪ್ರಕರಣ ಆಗಿರೋದ್ರಿಂದ ಹೈಕೋರ್ಟ್ ಕೂಡ ಅತಿ ಶೀಘ್ರದಲ್ಲಿ ವಿಚಾರಣೆಗಳನ್ನ ಮುಕ್ತಾಯಗೊಳಿಸ್ತಾರೆ ಅಂತ ನಂಬಿಕೆ ಇದೆ ಅಲ್ಲಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.